ಅಲ್ಲ ಕಣತೆ, ಇನ್ನೂ ಯಾವ ಸುದ್ದಿನೂ ಬರ್ನೇ ಇಲ್ವಲ್ಲ. ಬತ್ತದಿರವ ಹೋಗಿರೋ ನನ್ನ ಮಗ ಅವ್ನ ಕತೆ ಮುಗಿಸ್ತಾನೆ, ಹಂಗೆ ಬಂದಾನ. ನೋಡ್ತಾ ಇರು ಯಾವ ಥರ ಕತೆ ಮುಗಿಸ್ತಾನೆ ಅನ್ಬಿಟ್ಟು. ಎಷ್ಟೊತ್ತಿಗೆ ಬಂದದ ಸುದ್ದಿ ಅಂತವ ಕಾಯ್ತಾವನಿ ಕಣತೆ. ಹೋಗಿರೋ ನನ್ನ ಮಗ ಕೆಲಸ ಮುಗಿಸ್ಕೊಂಡೆ ಬರೋದು.
ಅಯ್ಯೋ ಅಯ್ಯೋ.
ಯಾಕೆ ಮವ, ಯಾಕೆ ಹಿಂಗೆ ಅಳ್ತಿದ್ದೀರಿ? ಮಗ ಎಲ್ಲೋ ಬಿದ್ಬಿಟ್ಟವನಿ ಕಣೆ.
ಅಯ್ಯೋ ಅಯ್ಯೋ, ಎಂತ ಕೆಲಸ ಆಗೋಯ್ತವ, ಎಂತ ಕೆಲಸ ಆಗೋಯ್ತು.
ಅಯ್ಯೋ ಏನು ಮಾಡಕ್ಕಾದದ್ ಮವ, ಸುಮ್ನಿರಿ ಮವ, ಸಮಾಧಾನ ಮಾಡ್ಕೊಳ್ಳಿ. ಇನ್ನೇನು ಮಾಡಕ್ಕಾದದ್ದು, ಆಗಿದ್ದಾಯ್ತು ಹೋಗಿದ್ದೋಯ್ತು, ಸುಮ್ನಿರಿ ಮವ.
ಅವ್ವ, ಹೆಂಗವ ಧೈರ್ಯ ತಗೊಳನೆ, ಹೆಂಗ್ ಧೈರ್ಯ ತಗೊಳನೆ? ನಮ್ಮ ಅಣ್ಣನ ಮಗನಿಗೆ ಹಿಂಗೆ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿತ್ತಲ್ಲ ಕಣವ.
ಹಾ ಏನ್ ಮವ, ಏನ್ ಹಿಂಗಂತ ಇದ್ದೀರಿ?
ಸಂಕ್ರ ನೀರಲ್ಲಿ ಕೊಚ್ಚೋದ್ನಂತೆ ಕಣವ.
ಅಯ್ಯೋ ದೇವ್ರೇ, ಅಯ್ಯೋ ನನ್ನ ಗಂಡ. ಮಾವ ಸರಿಯಾಗಿ ಹೇಳಿ, ಕೊಚ್ಚೋಗಿದ್ದು ನನ್ನ ಗಂಡ ಇಲ್ಲ ನಿಮ್ಮ ಮಗನ ಅಂತ.
ಅಯ್ಯೋ ಇಲ್ಲ ಕಣವ, ನನ್ನ ಮಗ ಚೆನ್ನಾಗವ್ರೆ, ನಿನ್ ಗಂಡನೇ ಕೊಚ್ಚೋಗಿರೋನು.
ಮಾವ ಏನ್ ಹೇಳ್ತಾ ಇದೀರಿ ಮಾವ ನೀವು?
ನಾನೇ ಕವ ಸುಳ್ಳು ಹೇಳನೆ, ನಾನೇ ಸುಳ್ಳು ಹೇಳನೆ? ಬತ್ತವನೇ ಶ್ರೀನಿವಾಸನೇ, ಅವನೇ ಕೇಳು.
ಅಯ್ಯೋ ಅಣ್ಣ, ನನ್ನ ಮಗನ್ಗೆ ಏನಾಯ್ತು ಅಣ್ಣ? ಯಾರಣ್ಣ ತೊಳ್ದೋರು?
ಅವ ಯಾರವ ತಳಕ್ ಹೋದರು? ಇನ್ನೊಂದು ಚೂರು ಈಗ ಒಯ್ದನ್ನ ಅವನೇ ಮುಳುಗ್ಸನು. ಹೆಂಗೋ ಬಚ್ಚವಾಗ್ಬಿಟ್ಟ. ನಾನು ಎಷ್ಟು ಹೇಳಿದ್ರು ನಾನು ಇವನು ಅಲ್ಲೇಯ ಹತ್ತೋದು ಅಡದ ಮೇಕೆ ಹತ್ತು, ಒಳ್ಳೆ ನೀರು ಜಾಸ್ತಿ ಆಗಿರೋದಂತೆ, ಹತ್ತೋ ಮರೆಯ ಮ್ಯಾಕೆ ಅಂತ ಅಷ್ಟು ಬಗೆದ ಹೇಳಿದ್ರು ನಿನ್ನ ಮಗ ಒಂದು ಚೂರು ಕೇಳಿದ್ನಿ ಮರ ಇವನು. ಇಲ್ಲ ಕೇಳ್ಗಾಕ್ ನಾಯಿ ಮೊಟ್ಟೆ ಇತ್ತು ಅನ್ನಂಗೆ ಎಷ್ಟು ಹೇಳಿದ್ರು ಕೇಳಿ ನನಗೆ ಆತರಿಸ್ತಾ ಕುಂತಾನೆ. ಅವ್ನು ಹೆಂಗಾರ ಅವನ ಜೊತೆ ಇವನು ಬೇರೆ ಕರಿತಾ ಕೂತಾನೆ, ಇಳಿ ಕೆಳಗೆ ಇಳಿ, ಕೈಕಾಲು ತೊಳ್ಕೊ ಕೈಕಾಲು ತೊಳ್ಕೊ ಅಂತ. ಏನು ಕೇಳಿ ಬಂದಿತ್ತೋ ಏನೋ ಪಾಪ, ಏನು ಒಂದೇ ಸತಿ ನೀರು ಜಾಸ್ತಿ ಆಗೋಯ್ತು, ಕೊಚ್ಕೊ ಹೊಂಟೋದ. ಹಂಗ್ಬಿಟ್ಟು ಪಾಪ ಇವ್ನು ಕೈ ಹಿಡ್ಕೊಂಡು ಎಳ್ಕೊಳಕ್ಕೂ ನೋಡ್ದ. ಏನಪ್ಪ ಮಾಡೋದು, ಹೊಟ್ಟೆ ಉರ್ದೋಯ್ತು ಹೊತ್ತಾಗೆ. ನಾ ಇವನು ಹಿಡ್ಕೊಂಡು ಎಳ್ಕೊಳ್ಳೋದ ಅನ್ಕೊಂಡು ಮಗ ಶ್ರೀನಿವಾಸನ ನೋಡ್ದ. ಏನು ಹಿಂಗೆ ತಾಲೂಕು ನಂಗೆ ಬುದ್ಧಿ ಕಲ್ತಿದಕ್ಕಂತ ಹೇಳು ನಿನ್ನ ಮಗ. ಛೇ.
ಅಯ್ಯೋ ಅಣ್ಣ, ಯಾರು ಹಿಡ್ಕೊಳಕ್ ಆಯ್ತಿಲ್ವ ಅಣ್ಣ ನನ್ನ ಮಗನ? ಅಯ್ಯೋ ನನ್ನ ಮಗ ಕೊಚ್ಚೋದ್ನಪ್ಪ, ಬಂಗಾರದಂಗಿದ್ದ ನನ್ನ ಮಗನ ಚಿನ್ನ ಸಾಕಂಗೆ ಸಾಕಿದೆ, ಗಿಳಿ ಸಾಕಂಗೆ ಸಾಕಿ ಗಿಡದ ಕೈಲಿ ಕೊಟ್ಟಂಗೆ ಆಗೋಯ್ತು. ಅಯ್ಯೋ ನನ್ನ ಮಗನಿಗೆ ಯಾಕವ್ವ ಇಂಥ ಶಿಕ್ಷೆ ಕೊಡ್ತು ದೇವರು? ಅಯ್ಯೋ
ಸುಮ್ಮನೆ ದೊಡವ, ಇನ್ನೇನು ಮಾಡೋಕ್ಕದ್ದು, ಧೈರ್ಯ ತನ್ಕೋ. ನಾನು ಹೇಳ್ದೆ ಅಷ್ಟೊಂದು ಸತಿಯ, ಬೇಡ ಕಣಣ್ಣ ಬೇಡ, ಇಳಿ ಬೇಡ ನೀರೊಳಿಕೆ ಅಂದ್ರು ಹೇಳಿದ ಮಾತನ್ನ ಕೇಳಲಿಲ್ಲ ನನ್ನ. ಅಯ್ಯೋ ಹಂಗೂ ದನ ತೊಳಿಬೇಕು ಅಂತವ, ಇಳಿ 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 ಅಂತೂ ನೀರು ಬದಿ ಅನ್ಕೊಂಡು ಬದಿ ನೀರೊಳಕ್ಕೆ ಏನು ಇಳಿಯೋದು ಬೇಡಕಂತೆ, ಅಲ್ಲೇ ನಾನು ಪಂಪ್ ಸೆಟ್ ತೊಳ್ಕೊತೀನಿ. ಹಂಗುವೆ ನಮ್ಮ ಅವನು ನಮ್ಮ ಅಪ್ಪನೂ ಹೇಳಿದ್ರು, ಹೋಗ್ಬೇಡಿ ನೀರು ಈಗ ಜಾಸ್ತಿ ಆಯ್ತದೆ, ಒಳಗೆ ಹೋಗೋದು ಬೇಡ, ಹೋಗು ಅಲ್ತ ಪಂಪ್ ಸೆಟ್ಟಲ್ಲಿ ಬೇಕಾದ್ರೆ ನೀರು ಬರ್ತದ್ರೆ ಅಲ್ಲೇ ತೊಳೆಗು ಅಂತ ಅಂದ್ರೆ ಇವನು ಅಣ್ಣ ಕೇಳಿವಲ್ಲ ಸಂಕ್ರಣ, ಹಂಗುವೆ ಬಾ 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 ಅನ್ಕೊಂಡು ಏನತ್ತಾಗೆ ನನ್ನ ಜೀವ ತೆಗ್ದೆ. ನಾನು ಒಟ್ಟಿಗೆ ಹೋಗ್ನಿಲ್ಲ, ಅದನು ನೀರೊಳಗೆ ಕೊಚ್ಕೊಂಡು ಹೊಟ್ಟೆ ಹೋದತ್ತಾಗೆ. ನೋಡ್ರಿ ಬಾ ನಡ್ರಿ ನಿಮ್ಮ ಮನೆ ತಕ್ಕೆ ಹೋಗತ್ತಾ.
ಅಯ್ಯೋ ಅಣ್ಣ, ನನ್ನ ಮಗನ ಎತ್ಕೊಳಕಿಲ್ವಾ ಮಗ? ನನ್ನ ಮಗನ ಯಾರ್ಲ ಎತ್ತೋರು ಈಗ ಮ್ಯಾಕೆ?
ಅದು ಹೋಗಿಲ್ಲ ನೀರಿನ್ಗೆ ಫೋರ್ಸ್ಗೆ, ಅದು ಯಾವುದೇ ಕಾರಣಕ್ಕೂ ಎಣ ಎತ್ತಕ್ಕೆ ಹಾಕಿಲ್ಲ. ಈಗ ಸಿಗೋದೇ ಡೌಟು, ಅದು ಎಷ್ಟು ದೂರಕ್ಕೆ ಹೋಗಿದ್ದದೋ ಏನೋ, ಒಳ್ಳೆ ನೀರು ತಡೆಯೋಕ್ಕಾಗದ, ಅದೇನು ಕತೆ ಅದೋ ಏನೋ ಕಾಣೆ. ಹೆಣ ಸಿಗೋದು ಕಷ್ಟ ಬೇಕತ್ತೆ ಬಿಡಿ, ಸುಮ್ಮನೆ ಅವ್ರಿಗೆ ಪೊಲೀಸ್ನ ಕಂಪ್ಲೇಂಟ್ ಕೊಡೋದು ಕೊಡಬೇಕು. ನೋಡದ ಹೆಣ ಸಿಕ್ಕರು ಸಿಕ್ತು, ಸಿಗ್ತಾರಿಲ್ಲ. ಈ ಪಾಪ ಇವನು ಹೇಳ್ತಾವ್ರೆ ಬೇಡ ಇಳಿಬೇಡ ಬಣ್ಣ ಬಣ್ಣ ಅಂತ. ನಾನೇ ಬಡ್ಕೊಂಡೆ ಬೇಡಕನೋ ಮರೆಯ ಬರೋ ಹೊತ್ತು ದಡಕ್ಕೆ ಅಂತ ಹೇಳಿದ ಮಾತು ಕೇಳಿವಲ್ಲ ಅವನು. ಈ ಥರ ಆಗೋಯ್ತಲ್ಲ ನಮ್ಮ ಊರಲ್ಲಿ ಈ ಥರ ಇದೆ ಫಸ್ಟು, ಯಾವಾಗಲೂ ಹಳೇಲಿ ಈ ಕೆಲಸ ಆಗಿತ್ತಿಲ್ಲ. ಏನು ತಲೆ ತಲೆ ಮ್ಯಾಲೆ ಗುಜ್ಜನು ಕಣೋ, ಹೇಳಿದ ಮಾತು ಕೇಳೋಷ್ಟು ಇತ್ತಿತ್ತಿಲ್ಲ ಒಂಚೂರು ತಾಳ್ಮೆ.
ಯಾಕೆ ಹೇಳೋರು ಏನು ಎಂತು ಅನ್ನೋದನ್ನ ಹೊಸಿನಾರಿಯ ಗೌರವ ಕೊಡೋಂಥದ್ದು ಇರಬೇಕು. ನಾನೇ ಹೆಚ್ಚು ನಾನೇ ಹೆಚ್ಚು ಅನ್ಕೊಂಡು ಆಡಿದ್ರೆ ಹಿಂಗೆ ಆಗೋದು. ಮತ್ತೆ ಅಷ್ಟೋ ಇಷ್ಟೋ ಯಾಕೆ ಹೇಳೋರು ಏನಕ್ಕೆ ಕೇಳೋರು ಅನ್ನೋದು ಒಂದು ತಿಳುವಳಿಕೆ ಇರಬೇಕು ಮನ್ಸನ್ಗೆ. ಅದಿಲ್ಲ ಅಂದರೆ ಭಾಳ ಕಷ್ಟ ಆಯ್ತದೆ. ದೊಡವ, ಅದಕ್ಕೆ ಸುಮ್ಮನಿರೋದಕ್ಕೆ ಧೈರ್ಯ ತಂದ್ಕೊಳ್ಳಿ ನೀವು. ನೋಡಿ, ಆ ಮುಗಿನ ಮಕ ನೋಡ್ಬೇಕು ಅನ್ನೋದಕ್ಕೆ ನೀವು ಹಿಂಗೆ ಹೊತ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ನೀವು ಧೈರ್ಯ ತಂದ್ಕೊಳ್ಳಿ. ದೊಡವ, ಸುಮ್ಮನಿರು ದೊಡವ.
ಹೆಂಗ್ಲ ಮಗ ಧೈರ್ಯ ತಂದ್ಕೊಳ್ಳನಿ ಅಲ್ತಪ್ಪ ಮಗನ ನಾನು ಅಯ್ಯೋ ಕಳ್ಕೊಂಡು ನಾನು ಹೆಂಗ್ಲ ಧೈರ್ಯ ತಕೊಳ್ಳನಿ ಮಗನೇ? ಯಾವ ಧೈರ್ಯ ತಕೊಳ್ಳಲ್ಲ ಮಗ, ಯಾವ ಧೈರ್ಯ ತಕೊಳ್ಳನಿ ಹೇಳ ಮಗ ನೀನೇ. ರಾತ್ರಿ ಮಗನ ನೀರಲ್ಲಿ ತೇಲಾಕ್ ಬಿಟ್ಬಿಟ್ಟು ಹೆಂಗ್ ಧೈರ್ಯವಾಗಿರಲ್ಲ, ಧೈರ್ಯವಾಗಿರು ಅಂದ್ರೆ ಹೆಂಗಿರನಪ್ಪ? ಅಯ್ಯೋ
ಅಯ್ಯೋ, ಸುಮ್ಮನಿರೋದು ಮುಟ್ ಪುಣ್ಯಕಿತಿ, ಸುಮ್ಕಿರು. ನಿನ್ನ ಮಗ ಹೆಚ್ಕೊಂಡು ಅವ್ನು ಯಾರು ಹೋಗಕ್ಕೆ ಹೇಳಿದವರು? ಅಷ್ಟು ಬಗೆಯಿಂದ ಹೇಳ್ತೇವಿ, ಕಿವಿ ಮೇಕೆ ಹಾಕೊಂಡು ನೀವಲ್ಲ. ಅವನು ಯಾವ ಥರ ಆಡ್ದ ಗೊತ್ತಾ ಅವನು? ಏಯ್, ನೀರು ಧೈರ್ಯ ತನ್ಕೋ. ನಾನು ಹೇಳ್ದೆ, ಇವನು ಹೇಳ್ದೆ, ಅದೇನು ಕೇಳ್ಗಾಲ್ಕೆ ಬಿಡು. ಒಳೆ ಒಳಗೆ ನಿಂತ್ಕೊಬಿಟ್ಟು ಇವನ್ನ ಕರೀತಾ ಕುಂತಾನೆ, ಬಾಯ್ಲಿ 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 ಅಂತ. ಇವನು ಹೋಗೋಲ್ಲ, ಅವ್ನು ಬಿಡೋಲ್ಲ. ಕೊನ್ಗೆ ಅವನೇ ಕೊಚ್ಕೊಂಡು ಹೋದ. ಏನು ಮಾಡಕ್ಕದ್ದು? ಎಲ್ಲ ಹಣೆ ಬರ. ಸುಮ್ಮನಿರು ಸುಮ್ಮನಿರು, ಆಯಿತು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಅದೇನಾದದ್ದು ನೋಡಕ್ಕಾಯ್ತದೆ. ಸುಮ್ಮನಿರು, ಇನ್ನೇನು ಮಾಡೋಕ್ಕಾಗಿಲ್ಲ. ಕಂಪ್ಲೇಂಟ್ ಗಿಂಪ್ಲೇಂಟ್ ಅವಸಿ ಕೊಡ್ಸ್ಬೇಕಾಯ್ತು ಕಣ. ಏನು ಕಂಪ್ಲೇಂಟ್ ಕೊಡೋದು ಏನೋ ಕಾಣಕನಪ್ಪ ತಾವು. ನಮ್ಮ ಅಣ್ಣನ ಮಗನಿಗೆ ಈಗ ಆಗೋಯ್ತಲ್ಲ, ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ. ಪಟೇಲಪ್ಪರ ಮನೆ ತಕಾರ ಹೋಗ್ಬಿಟ್ಟು ಬಂದಿದ್ರು ಅವ್ರು ಏನಾರು ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡ್ಸಾರು. ಏನು ಮಾಡೋಕ್ಕಾಗತ್ತಪ್ಪ, ಏನು ಮಾಡೋಕ್ಕಾಗದು? ಅವ್ರ ಹಣೆ ಬರ್ದಲ್ಲಿ ಬರ್ದಿರೋದು ಅನ್ಭವಿಸ್ನೇ ಬೇಕಲ್ವಾ? ಹಾಳದನ್ನ ಅವನು ಹೋಗೋ ಬದಲಿಗೆ ನಿನ್ನ ಮಗನ ಜೊತೆ ಕರ್ಕೊಂಡು ಹೋಗೋಣ ಕಣೋ. ಇಳಿ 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 ಏನು ಜೀವ ತೆಗಿತಾ ಕುಂತಿದ್ದ. ನಾನು ಅಷ್ಟಕ್ಕೂ ಹೋಗ್ಬಿಟ್ಟು ಇಳಿಬೇಡ ಬಾ, ಹತ್ತು ದಡದ್ಮೇಲೆ ನೀನು, ನೀರು ಜಾಸ್ತಿ ಆಗದೆ ಒಡೆದಿರೋ ಅನ್ನೋದಕ್ಕೆ ಕೊಚ್ಕೊ ಹೋಯ್ತಾನೆ ಆಯ್ತು. ಏನು ಹೇಳೋದಪ್ಪ ಹಿಂಗಾದ್ರೆ? ಏನು ಹೇಳೋದು? ಹಿರಿಯರು ಕಿರಿಯರು ಯಾಕೆ ಹೇಳೋರು ಏನು ಏನು ತೋರೋದನ್ನ ಇವತ್ತಿನ ಕಾಲದಲ್ಲಿ ಅರ್ತ್ಕೊಂಬಾಳಕ್ಕಿಲ್ಲ ಬಿಡು.
ಅಯ್ಯೋ ಅಯ್ಯೋ ಶಿವನೇ, ಅಯ್ಯೋ ಈ ಕೆಲಸ ಆಯ್ತದೆ ಅಂತ ನನ್ನ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ನನ್ನ ಗಂಡ ಹೊಂಟು ಅಂದಲ್ಲಪ್ಪ. ಅಯ್ಯೋ.
ಅದಕ್ಕೆ ಧೈರ್ಯ ತಂದ್ಕೊಳ್ರದಕ್ಕೆ ಧೈರ್ಯ ತಂದ್ಕೊಳ್ಳಿ. ಇನ್ನೇನು ಮಾಡಿರಿ?
ಅಯ್ಯೋ ಸಂಕ್ರನ್ಗೆ ಏನಾಯ್ತ್ರಪ್ಪ? ಯಾಕ್ಲ ಮಗ ಏನಾಯ್ತ್ಲ? ಅಯ್ಯೋ ಪಾಪ, ಅವ್ವ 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 ಅನ್ಕೊಂಡು ಇನ್ಗುಟ್ಲೆ ಓಡಾಡೋನು ಕಲ, ಹಿಂಗು ಇನ್ಗುಟ್ಲೆ ಓಡಾಡೋದು ಪಾಪ, ಅವ್ವ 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 ಅನ್ಕೊಂಡು. ಅಯ್ಯೋ ಏನು ಮಾಡು ತಂದ್ಕೊಡನು, ಏನು ಮಾಡಿದ್ರು ಊಟ ಮಾಡವ ಊಟ ಮಾಡವ ಅನ್ಕೊಂಡು ಅಷ್ಟು ಆಸೆ ಮಾಡೋನು ಕಲ. ಒಂದೊಂದ್ಗಳಿಗೆ ಪಾಪ ತುಸಿದ್ರು ಒಂದ್ಗಳಿಗೆ ಚೆನ್ನಾಗಿ ಮಾತಾಡ್ಕೊಂಡಿದ್ನಲ್ಲವ್ವ ಪಾಪ, ಏನಾಯ್ತವ ಪಾಪ ಅವನಿಗೆ?
ನೀರು ಜಾಸ್ತಿ ಕೊಚ್ಚೋಗ್ಬಿಟ್ಟ ಕಣವ.
ಅಯ್ಯೋ ನನ್ನ ಮಗನಿಗೆ ಅದು ಯಾರು ಏನು ಮಾಡಿಸಿದ್ರು, ಯಾವ ದೇವ್ರಿಗೆ ಮಾಡಿಸಿದ್ರು, ಯಾವ ಆಟ ಜಾಟ ಮಾಡಿಸಿ ಇವತ್ತು ನನ್ನ ಮಗನ ಸಾಯಂಗೆ ಮಾಡಿಬಿಟ್ರು ಕಣಪ್ಪ.
ಏ ಕುತ್ಕೋ ತಾಯಮ್ಮ, ಯಾರು ನಿನ್ನ ಮಗನ ಮಾಟ ಜಾಟ ಮಾಡ್ಸಕ್ಕೆ ಹೋಗಿದ್ರು? ಅದೇ ಸುಮ್ಮನೆ ಇಲ್ದೋದ ಮುಂದ್ಸಲಿ ವಿಸ ಮಡಿಕೊಂಡು ನೀವು ಆಡಬೇಕು. ನೀವು ಮಾಡು ಬಂಗ್ವಾ. ನಿನ್ನ ಮಗನಿಂದವ ಇವನು ಹೋಗ್ಬೇಕಾಗಿಲ್ಲ ಲೆಕ್ಕದಲ್ಲಿ ಗೊತ್ತಾ? ಈಗ ಹೆಂಗೋ ಪಾಪ ಭಾಗ್ಯಮ್ಮ ನನ್ನ ಮಗ ಬಂದವನೇ ಈಗ್ಲಾರಿ ಅನ್ಕೊಂಡು ನಿಮ್ದೇಗ ಅವಳೆ, ಅದನ್ನೂ ಇಲ್ದಂಗೆ ಆಗೋಗೋದು ತಿಳ್ಕೊ. ಸುಮ್ಮನೆ ಇರು ನೀನು, ಅಳೋದು ಕರೆದು ಏನು ಬೇಡ, ಏನು ಮಾಡೋಕ್ಕಾಗಿಲ್ಲ. ಎಲ್ಲ ಹಣೆ ಬರಿತ್ತು ಹೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಅಡೋ ಒಂಚೂರು ಪಟೇಲಪ್ಪನ ಮನೆ ಗಂಟು ಓಟ್ ಬರೋ ಗಡ ಓಡೋದ ಏನಂದರು? ಹಾಂ, ಓಟ್ ಬರ್ತೀನಿ ಓಟ್ ಬರ್ತೀನಿ. ದೊಡವ ಸುಮ್ಮನೆ ದೊಡವ ಬೇಡ, ಸುಮ್ಕಿರು.
ಅಯ್ಯೋ ಅಯ್ಯೋ, ನಮ್ಮ ತಬ್ಲಿ ಮಾಡ್ಬಿಟ್ಟು ಹೊಂಟೋದ್ನಲ್ಲಪ್ಪ. ಸುಮ್ನಿರವ, ಸುಮ್ನಿರೋಳು ಬೇಡ. ಯಾರೇನು ಮಾಡೋಕ್ಕಾಗದು? ಎಲ್ಲ ದೇವ್ರು, ದೇವ್ರಿದು. ದೇವ್ರು ಏನು ಹಣೆ ಬರದಲ್ಲಿ ಬರ್ದೈತನೋ ಅನ್ಭವಿಸ್ಲೇಬೇಕು. ಸುಮ್ನಿರ್ ತಾಯ, ಮಾಡಬೇಡ, ಸುಮ್ನಿರ, ಅಳ್ಬೇಡ. ದೇವ್ರು ಮಾಡ್ದಂಗೆ ಆಯ್ತದೆ.
ಸುಮ್ಮನಿರಿ ಸುಮ್ಮನಿರಿ. ಕಂಪ್ಲೇಂಟ್ ಕೊಟ್ಟವ್ರೆ, ಪಟೇಲಪ್ಪರು ಕಂಪ್ಲೇಂಟ್ ಕೊಟ್ಟವ್ರೆ. ಫೋನ್ ಮಾಡಿ ಹೇಳಿದ್ರು ಪೊಲೀಸ್ನವ್ರಿಗೆ, ಬಂದರಂತೆ ಪೊಲೀಸ್ನವರು. ಸುಮ್ಕಿರಿ ಸುಮ್ಕಿರಿ, ಏನಾದ್ರು ನೋಡದ.
ಅಯ್ಯೋ ಅಣ್ಣ, ನನ್ನ ಮಗ ಬದುಕಬಿಟ್ರು ಸಾಕು ಕಣಣ್ಣ, ನನ್ನ ಮಗ ಬದುಕಬಿಟ್ರು ಸಾಕು. ಎತ್ತೊಟ್ಟೆಗೆ ಬೆಂಕಿ ಹಾಕ್ಬಿಟ್ಟು ಹೋದ್ನಲ್ಲ ಅಣ್ಣ. ಅಯ್ಯೋ, ನನ್ನ ಮಗ ಒಬ್ರಿಗೆ ಕೇಳಿ ಬಯಸ್ತೋನಲ್ಲ, ನಾವು ಒಬ್ರಿಗೆ ಕೇಳಿ ಬಯಸ್ತೋರಲ್ಲ. ಯಾಕಣ್ಣ ನಮಗೆ ಇಂಥ ಶಿಕ್ಷೆ? ಏನೇನೋ ಮಾಡ್ಬಾರ್ದು ಕೆಲಸ ಮಾಡಿ ಬದುಕೋರ್ಗೆ ಚೆನ್ನಾಗಿರ್ತಾರೆ. ಇವತ್ತು ನಮಗೆ ಈ ಥರ ಬಾ ಕಷ್ಟ ಕೊಟ್ಬಿಟ್ನಲ್ಲ ಅಣ್ಣ.
ಓ, ಏನು ಮಾಡೋಕ್ಕಾಗದು? ಒಳ್ಳೆಯವರು ಕೆಟ್ಟವರು ಅನ್ನೋದು ಕಟ್ಟಿದದ, ಏನು ಮಾಡೋಕ್ಕಿಲ್ಲ, ಎಲ್ಲ ಹಣೆ ಬರ. ಅವ್ನು ಬೋಸ್ನೇ ಬೇಕು ಬಿಡಿ, ಏನು ಮಾಡೋಕ್ಕಾಗಿಲ್ಲ. ಧೈರ್ಯ ತಂದ್ಕೊಳ್ಳಿ. ನೀನು ಹೆಂಗೆ ಹತ್ರ ಹೆಂಗಮ್ಮ? ನಿನ್ನ ಸೊಸೆಗೆ ಧೈರ್ಯ ಹೇಳೋರು ಯಾರು? ಸುಮ್ಮನಿರು, ಆಯಿತು. ಅಯ್ಯೋ, ನೀನು ಹತ್ಕೊಂಡು ಅವಳುವೆ ಹತ್ಕೊಂಡು ಕುತ್ಕೊಂಡ್ರದ. ಸುಮ್ಕಿರಿ, ಆಯಿತು, ಧೈರ್ಯ ತಂದ್ಕೊಳ್ಳಿ, ನೀನು ಮಾಡೋಕ್ಕಾಗಿಲ್ಲ. ಯಾರು ಬೇಕು ಅಂತ ಮಾಡಿದಾರಪ್ಪ ಪಾಪ. ನಾನು ಇದ್ದೆ, ಇವ್ನು ಮುಳುಗ್ಸೋನಲ್ಲ ಹೇಳು ಒಂದೇಗಳಿಗೆ, ಅವನ ಜೊತೆ ಇವನು ಹೇಳ್ಕೊಂಡು ಹೋಗೋನು. ಪಾಪ ಈ ಒಯ್ದ ಮಾತ್ರ ಒಸಿ ಬಟಾಡ್ನಿಲ್ಲ, ಹೆಂಗಾರು ಮಾಡಿ ಮೇ ಕೇಳ್ಕೋಬೇಕು ಅಂತ ಆ ಪಾಟಿ ಬಟಾಡ್ತು. ನನಗೆ ಹೊಟ್ಟೆ ಪರ್ದಡ ಪರ್ದಡ ನೋಡ್ಬಿಟ್ಟು. ಏನು ಮಾಡೋಕ್ಕಾಗದಕ್ಕ? ಒಳ್ಳೆಯವರು ಕೆಟ್ಟವರು ಅಂತ ಕೇಳದ. ಪಟೇಲಪ್ಪರ ಮನೆಗೆ ಹೋಗಿ ಫೋನ್ ಮಾಡ್ಸಿರಿ, ಪೊಲೀಸ್ನವ್ರು ಬರ್ತಾರೆ. ಅದೇನು ಮುಂದ್ಲುಕಾರೆ ನೋಡ್ತಾರೆ. ಸುಮ್ಕಿರಿ, ನೀವು ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಇನ್ನೇನು ಮಾಡೋಕ್ಕಾಗದು? ಏನು ಯಾರನೇ ಬರ್ದಲ್ಲ, ಯಾರು ಬರೆಯಕ್ಕಾದಾರ? ಬಂದಿದ್ದು ಅನ್ಭವಿಸ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಿಲ್ಲ. ಸುಮ್ಮನಿರಿ, ಧೈರ್ಯ ತಂದ್ಕೊಳ್ಳಿ. ಇನ್ನೇನು ಇನ್ನು ಯಾಕೆ ಹೊತ್ತಿ ಯಾಕೆ ಇದು ಮಾಡ್ಕೊಂಡಿರಿ? ಸುಮ್ಮನಿರಿ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.